ಪೋಕ್ಸೋ ಕೇಸ್ನಲ್ಲಿ BSYಗೆ ಷರತ್ತುಬದ್ಧ ಜಾಮೀನು ಸಿಕ್ಕಿದೆ. ಯಡಿಯೂರಪ್ಪಗೆ ನಿರೀಕ್ಷಣಾ ಜಾಮೀನನ್ನ ಹೈಕೋರ್ಟ್ ನೀಡಿದ್ದು, ಬಂಧನ ಭೀತಿಯಿಂದ ಪಾರಾಗಿದ್ದಾರೆ ಮಾಜಿ ಸಿಎಂ ಯಡಿಯೂರಪ್ಪ. ಪೋಕ್ಸೋ ಕೇಸ್ನಲ್ಲಿ BSYಗೆ ಷರತ್ತುಬದ್ಧ ಜಾಮೀನು ಸಿಕ್ಕಿದೆ. ನಿರೀಕ್ಷಣಾ ಜಾಮೀನು ನೀಡಿದೆ ಹೈಕೋರ್ಟ್. ಬಂಧನ ಭೀತಿಯಿಂದ ಮಾಜಿ ಸಿಎಂ ಯಡಿಯೂರಪ್ಪ ಪಾರಾಗಿದ್ದಾರೆ. ಆದರೆ ಹಲವು ಷರತ್ತುಗಳನ್ನ ವಿಧಿಸಿ ನಿರೀಕ್ಷಣಾ ಜಾಮೀನನ್ನ ಕೋರ್ಟ್ ಮಂಜೂರು ಮಾಡಿದೆ. ಏನ್ ಹಾಗಾದ್ರೆ ಆ ಷರತ್ತುಗಳು? ಐದು ಲಕ್ಷ ರೂಪಾಯಿ ಬಾಂಡ್, ಇಬ್ಬರ ಶ್ಯೂರಿಟಿಯನ್ನ ನೀಡಬೇಕು. ಕೋರ್ಟಿನ ಅನುಮತಿ ಇಲ್ಲದೆ ಬೆಂಗಳೂರು ಬಿಡೋ ಹಾಗಿಲ್ಲ. ಅನುಮತಿ ಇಲ್ಲದೆ ಕೋರ್ಟ್ ವ್ಯಾಪ್ತಿಯನ್ನ ಬಿಟ್ಟು ಹೋಗೋ ಹಾಗಿಲ್ಲ. ಸಾಕ್ಷಿನಾಶ ಮಾಡಬಾರದು. ಸಾಕ್ಷಿಗಳಿಗೆ ನೇರ ಅಥವಾ ಪರೋಕ್ಷ ಪ್ರಭಾವವನ್ನ ಬೀರಬಾರದು. ಈ ಷರತ್ತುಗಳನ್ನ ಉಲ್ಲಂಘಿಸಿದ್ದೇ ಆದ್ರೆ ಜಾಮೀನು ರದ್ದಿಗೆ ಕೋರಬಹುದು. ಆಗ ಎಸ್ ಯಡಿಯೂರಪ್ಪ ಅವರಿಗೆ ಪೋಕ್ಸೋ ಕೇಸ್ನಲ್ಲಿ ಅರ್ಧ ರಿಲ್ಯಾಕ್ಸ್ ಸಿಕ್ಕಿದೆ, ಇನ್ನರ್ಧ ಟೆನ್ಷನ್ ಎದುರಾಗಿದೆ. ಈ ಪ್ರಕರಣವನ್ನೇ ರದ್ದು ಕೋರಿ ಯಡಿಯೂರಪ್ಪ ಪರ ವಕೀಲರು ಅರ್ಜಿ ಸಲ್ಲಿಸಿದ್ರು. ಆದ್ರೆ ಪ್ರಕರಣ ರದ್ದಾಗಿಲ್ಲ. ಬಂಧನ ಭೀತಿಯಲ್ಲಿದ್ರು ಈ ಪ್ರಕರಣದ ವಿಚಾರಣೆ ಮುಂದುವರೆದ್ರೆ. ಆದ್ರೆ ಬಂಧನ ಭೀತಿಯಿಂದ ಹೊರಗಡೆ ಬಂದಿದ್ದಾರೆ, ಯಾಕಂದ್ರೆ ನಿರೀಕ್ಷಣಾ ಜಾಮೀನು ಸಿಕ್ಕಿದೆ ಹೈಕೋರ್ಟ್ನಿಂದ. ಆದ್ರೆ ಈಗ ಒಂದಷ್ಟು ಡೀಟೇಲ್ಸ್ಗಳು ಸಿಗ್ತಾ ಇದೆ. ಕಂಡೀಷನ್ಸ್ ಅಪ್ಲೈ ಅಂತ ಏನೇನ್ ಕಂಡೀಷನ್ಗಳು ಅನ್ನೋದು ಕೂಡ ಸ್ಕ್ರೀನ್ ಮೇಲೆ ಬರ್ತಾ ಇದೆ. ಈ ಬಗ್ಗೆ ಹೆಚ್ಚಿನ ಡೀಟೇಲ್ಸ್ ಅನ್ನ ಕೊಡ್ತಾರೆ ನಮ್ಮ ಪ್ರತಿನಿಧಿ ರಮೇಶ್, ಸಂಪರ್ಕದಲ್ಲಿದ್ದಾರೆ. ರಮೇಶ್, ಪೋಕ್ಸೋ ಕೇಸ್ ಮಾಜಿ ಸಿಎಂ ಬಿ ಎಸ್ ಯಡಿಯೂರಪ್ಪ ಅವರಿಗೆ ಬಹಳ ದೊಡ್ಡ ಟೆನ್ಷನ್ ಆಗಿತ್ತು. ಒಂದು, ಈ ಪ್ರಕರಣ ರದ್ದು ಕೋರಿ ಸಲ್ಲಿಸಿದಂತಹ ಅರ್ಜಿ, ಆದ್ರೆ ಅದು ವಜಾ ಆಗಿದೆ, ಹಾಗಾಗಿ ಪ್ರಕರಣ ರದ್ದಾಗಿಲ್ಲ. ಬಟ್ ಒಂದು ಆತಂಕ ಇತ್ತು, ಎಲ್ಲಿ ಅರೆಸ್ಟ್ ಆಗ್ತಿರೋ ಆಗ್ತೀನೋ ಅಂತ. ಸೊ ಅದರಿಂದ ಹೊರಗಡೆ ಬಂದಿದ್ದಾರೆ, ನಿರೀಕ್ಷಣಾ ಜಾಮೀನು ಸಿಕ್ಕಿದೆ. ಬಟ್ ಈಗ ಸಿಗ್ತಾ ಇರೋ ಇನ್ಫಾರ್ಮೇಶನ್ ಪ್ರಕಾರ ಒಂದಷ್ಟು ಕಂಡೀಷನ್ಸ್ ಅಪ್ಲೈ. ಏನೇನ್ ಕಂಡೀಷನ್ಗಳು?
ಶ್ವೇತಾ, ಏನು ಯಡಿಯೂರಪ್ಪ ಅವರ ವಿರುದ್ಧ ಏನು ಪೋಕ್ಸೋ ಪ್ರಕರಣ ಇತ್ತು, ಆ ಸಂಬಂಧಪಟ್ಟಂತೆ ಎರಡು ಅರ್ಜಿಗಳು ಹೈಕೋರ್ಟ್ ಮುಂದೆ ಇದ್ದು, ಒಂದು ನಿರೀಕ್ಷಣಾ ಜಾಮೀನು ಕೋರಿದಂಥ ಅರ್ಜಿ, ಮತ್ತೊಂದು ಇಡೀ ಪ್ರಕರಣವನ್ನು ರದ್ದು ಕೋರಬೇಕಾಗಿ ರದ್ದು ಕೋರಿ ಸಲ್ಲಿಸಿದಂಥ ಅರ್ಜಿ ಆಗಿರುವಂಥದ್ದು. ಅದರಲ್ಲಿ ಮೊದಲನೇ ಅರ್ಜಿ ನಿರೀಕ್ಷಣಾ ಜಾಮೀನು ಏನು ಕೋರಿಲಾಗಿತ್ತು, ಆ ಒಂದು ಅರ್ಜಿ ಅವರಿಗೆ ರಿಲೀಫ್ ಸಿಕ್ಕಿರುವಂಥದ್ದು, ನಿರೀಕ್ಷಣಾ ಜಾಮೀನನ್ನು ಕೊಟ್ಟಿದೆ. ಜೊತೆಗೆ ಏನೋ ಪ್ರಕರಣ ರದ್ದು ಕೋರುವಂಥ ವಿಚಾರದಲ್ಲಿ ಅಲ್ಲಿ ಭಾಗಶಃ ರಿಲೀಫ್ ಸಿಕ್ಕಿರುವಂಥದ್ದು, ಅಂದ್ರೆ ಕಾಗ್ನಿಜೆನ್ಸ್ ತೆಗೆದುಕೊಂಡದ್ದನ್ನ ರದ್ದು ಮಾಡಿರುವಂಥದ್ದು, ಸಮನ್ಸ್ ರದ್ದು ಮಾಡಿದೆ, ಆದ್ರೆ ಟ್ರಯಲ್ ಮುಂದುವರಿಯುತ್ತೆ ಅನ್ನುವಂಥದ್ದನ್ನ. ಸೊ ಈ ಸಂದರ್ಭದಲ್ಲಿ ಅವರು ಅರೆಸ್ಟ್ ಆಗಬಹುದು ಮತ್ತೆ ಒಮ್ಮೆ ಅನ್ನುವಂಥ ಏನು ಭಯ ಭಯ ಇತ್ತು, ಭಯ ಕ್ಲಿಯರ್ ಆಗಿದೆ. ಈ ಸಂಬಂಧಪಟ್ಟಂತೆ ಬೆಳಿಗ್ಗೆ ಹತ್ತು ಮೂವತ್ತಕ್ಕೆ ಏಕ್ ಹೈಕೋರ್ಟ್ ಏಕಸದಸ್ಯ ಪೀಠ ಒಂದು ಆದೇಶವನ್ನು ಮಾಡ್ತು. ಅಂದ್ರೆ ಕೇವಲ ನಿರೀಕ್ಷಣಾ ಜಾಮೀನನ್ನು ಮಂಜೂರು ಮಾಡಲಾಗಿದೆ ಅನ್ನುವಂಥ ಆದೇಶವನ್ನ ಪ್ರೊನೌನ್ಸ್ ಮಾಡಲಾಗಿತ್ತು. ಆದ್ರೆ ಆದೇಶದ ಅಧಿಕೃತ ಪ್ರತಿ ಏಷ್ಯಾನೆಟ್ Suvarna Newsಗೆ ಲಭ್ಯ ಆಗಿರುವಂತಹದ್ದು. ಆ ಒಂದು ಆದೇಶದ ಪ್ರತಿಯಲ್ಲಿ ಒಂದಷ್ಟು ಕಂಡೀಷನ್ಸ್ಗಳನ್ನು ಹಾಕಿರುವಂತಹದ್ದು ಸ್ಪಷ್ಟವಾಗಿ ಕಾಣ್ತಾ ಇದೆ. ಅದರಲ್ಲಿ ಪ್ರಮುಖವಾಗಿ ಯಡಿಯೂರಪ್ಪನವರು ಐದು ಲಕ್ಷ ರೂಪಾಯಿ ಬಾಂಡು, ಇಬ್ಬರ ಶ್ಯೂರಿಟಿಯನ್ನು ಕೊಡಬೇಕು. ಅತ್ಯಂತ ಪ್ರಮುಖವಾಗಿ ಯಡಿಯೂರಪ್ಪನವರು ಕೋರ್ಟ್ ಜೂರಿಸ್ಡಿಕ್ಷನ್ ಬಿಟ್ಟು ಹೊರಗಡೆ ಹೋಗಬೇಕು ಅಂದ್ರೆ ಕೋರ್ಟಿನ ಪೂರ್ವ ಅನುಮತಿಯನ್ನು ಪಡೆದುಕೊಳ್ಳಬೇಕು. ಮೊದಲೇ ಅನುಮತಿಯನ್ನು ಪಡ್ಕೊಂಡಷ್ಟೇ ಬೆಂಗಳೂರನ್ನ ಬಿಟ್ಟು ಹೋಗ್ಲಿಕ್ಕೆ ಸಾಧ್ಯ. ಅದರ್ವೈಸ್ ಕೋರ್ಟ್ ಬಿಟ್ಟು ಹೋಗು ಅಂದ್ರೆ ಬೆಂಗಳೂರನ್ನ ಬಿಟ್ಟು ಕೋರ್ಟ್ ಜೂರಿಸ್ಡಿಕ್ಷನ್ ಬಿಟ್ಟು ಹೋಗಬಾರದು ಅನ್ನುವಂಥ ಒಂದಿಷ್ಟು ಕಂಡೀಷನ್ಸ್ ಅನ್ನು ಹಾಕಿದೆ. ಜೊತೆಗೆ ಈ ಒಂದು ಪ್ರಕರಣದಲ್ಲಿ ಸಾಕ್ಷಿಗಳ ಮೇಲೆ ಪ್ರಭಾವ ಬೀರುವಂತದ್ದಾಗ್ಲಿ, ಸಾಕ್ಷ್ಯನಾಶಕ ಮಾಡುವಂತ ಪ್ರಯತ್ನಗಳು ಮಾಡುವಂತದ್ದಾಗ್ಲಿ, ಪ್ರತ್ಯಕ್ಷ ಪರೋಕ್ಷ ಯಾವುದೇ ರೀತಿಯಾದಂಥ ಪ್ರಯತ್ನಗಳನ್ನು ಮಾಡಿದ್ರು ಕೂಡ ಇಂತಹ ಇನ್ನು ನಿರೀಕ್ಷಣಾ ಜಾಮೀನನ್ನು ರದ್ದು ಕೋರಿ ಮತ್ತೆ ಕೋರ್ಟ್ ಮೆಟ್ಟಿಲೇರ್ಲಿಕ್ಕೆ ಪ್ರಾಸಿಕ್ಯೂಷನ್ಗೆ ಅಂದ್ರೆ ಸಿ I ಡಿಗೆ ಒಂದು ಲಿಬರ್ಟಿಯನ್ನ ಕೊಟ್ಟು ಕೋರ್ಟ್ ಆದೇಶವನ್ನು ಮಾಡಿರುವಂತದ್ದು. ಸೊ ಇದನ್ನ ನೋಡ್ತಾ ಹೋದ್ರೆ ಯಡಿಯೂರಪ್ಪನವ್ರಿಗೆಲ್ಲ ಒಂದ್ ಕಡೆ ಭಾಗಶಃ ಇವತ್ತಿನ ರಿಲೀಫ್ ಆದ್ರೂ ಕೂಡ ಏನು ಆಂಟಿಸಿಪೇಟರಿ ಬೇಲ್ ಅನ್ನ ಕೊಡುವಂತ ಸಂದರ್ಭದಲ್ಲಿ ಆಂಟಿಸಿಪೇಟರಿ ಬೇಲ್ ಕೊಟ್ಟಿದೆ. ಆದ್ರೆ ಕಂಡೀಷನ್ಸ್ ಏನಿದೆ ಆ ಕಂಡೀಷನ್ಸ್ ಅನ್ನು ನೋಡಿದ್ರೆ ಯಡಿಯೂರಪ್ಪ ಅವ್ರನ್ನ ಎಲ್ಲ ಒಂದ್ ಕಡೆ ಬೆಂಗಳೂರು ವ್ಯಾಪ್ತಿಯೊಳಗಷ್ಟೇ ರೆಸ್ಟ್ರಿಕ್ಟ್ ಮಾಡಿರುವಂತದ್ದು, ಅದರಿಂದ ಹೊರಗಡೆ ಹೋಗುವಂತ ಸಂದರ್ಭದಲ್ಲಿ ಕೋರ್ಟ್ ಅನುಮತಿಯನ್ನು ಪಡ್ಕೊಳ್ಬೇಕು ಅನ್ನೋಂಥದ್ದು. ಸೊ ಅದರ ಜೊತೆಗೆ ಕೋರ್ಟ್ ಯಾವಾಗ ವಿಚಾರಣೆಗೆ ಕರೀತೆ ಆ ವಿಚಾರಣೆಗೆ ಹೋಗ್ಬೇಕಂತ ಅನಿವಾರ್ಯತೆಗಳಿರುವಂತದ್ದು, ಮತ್ತೆ ಅದು ಹೊಸದಾಗಿ ಕಾಗ್ನಿಸೆನ್ಸ್ ತಗೊಂಡು ಸಮನ್ಸನ್ನು ಜಾರಿ ಮಾಡಿದ ನಂತರ ಅವರು ಕೋರ್ಟ್ಗೆ ಅಟೆಂಡ್ ಆಗುವಂತ ಅನಿವಾರ್ಯತೆಗಳು ಎದುರಾಗುತ್ತೆ. ಸೊ ಇದನ್ನ ನೋಡ್ತಾ ಹೋದ್ರೆ ಯಡಿಯೂರಪ್ಪನವರಿಗೆ ಜಾಮೀನು ಸಿಕ್ಕಿದೆ, ಆದ್ರೆ ಪ್ರಕರಣ ರದ್ದಾಗಿಲ್ಲ. ಈ ಸಂದರ್ಭದಲ್ಲಿ ಈ ಕಂಡೀಷನ್ಸ್ ಎಲ್ಲ ನೋಡಿದ್ರೆ ಬೆಂಗಳೂರು ಬಿಟ್ಟು ಹೋಗ್ಬೇಕು ಅಂದ್ರೆ ಕೋರ್ಟ್ ಅನುಮತಿ ಅತ್ಯಂತ ಅಗತ್ಯ. Shweta.
Yes, thank you Ramesh ನಿಮ್ಮೆಲ್ಲ ಡೀಟೇಲ್ಸ್ಗೆ.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.